ಮಣಿಕರ್ಣಿಕಾ ಘಾಟ್ನಲ್ಲಿರುವ ರತ್ನೇಶ್ವರ ಮಹಾದೇವ ದೇವಸ್ಥಾನದಲ್ಲಿ ನನಗೆ ಕನ್ನಡಿಗರೊಬ್ಬರು ಸಿಕ್ಕಿದ್ದಾರೆ, ನನ್ನ ಜೊತೆಗಿದ್ದಾರೆ. ನಿಮ್ಮ ಹೆಸರೇನು ಸರ್?
ನಮಸ್ಕಾರ ರೀ, ನನ್ನ ಹೆಸರು ಪಾಲ್ ಅಂತ. ನಾನು ಬೆಂಗಳೂರು ನಗರದಲ್ಲಿ ಕಲ್ಯಾಣ ನಗರದಲ್ಲಿ ವಾಸ ಮಾಡ್ತಿರೋ ಹುಡುಗ. ನಾನು ಇಲ್ಲಿ ಬಂದು ಸೇವೆ ಮಾಡೋದಕ್ಕಂತ ಬಂದು ಇಲ್ಲಿ ನಿವಾಸ ಆಗಿದ್ದು ಒಂದು ಸ್ವಲ್ಪ ದಿನಕ್ಕೆ. ಸೊ ಹೆಂಗೋ ಇನ್ನೊಂದು ಸ್ವಲ್ಪ ದಿನದಲ್ಲಿ ಮುಳುಗೋಗುತ್ತಲ್ಲ, ಸೊ ಅದರಿಂದ ನಾವು ಇಲ್ಲಿ ಬಂದು ಸೇವೆ ಮುಗಿಸ್ಕೊಂಡು ತಿರ್ಗಾ ನಾವು ಬೆಂಗಳೂರಿಗೆ ಹೋಗೋ ಪ್ಲ್ಯಾನಲ್ಲಿರೋದು.
ಎಷ್ಟು ದಿನ ತಿಂಗಳಿಂದ ಇಲ್ಲಿ ಇದ್ದೀರಿ?
ನಾವು ಒಂದು ತಿಂಗಳಿಂದ ಇದ್ದೀವಿ ಇಲ್ಲಿ. ಸೊ ಇಲ್ಲಿ ಒಂದು ತಿಂಗಳಾಯಿತು. ಪ್ರತಿದಿನ ಸಾಯಂಕಾಲ ನಾವು ಸಾಯಂಕಾಲ ಮತ್ತು ಬೆಳಗ್ಗೆ ಒಂದು ಸ್ವಲ್ಪ ಸೇವೆ ಮಾಡ್ತೀವಿ. ದೇವ್ರಿಗೆ ಇಲ್ಲಿ ನೀರು ತೊಗೊಂಬಂದು ಹಾಕೋದು, ತೆಗಿಯೋದು, ಅದೆಲ್ಲ ಜೊತೆಗೆ ಪೂಜಾ ಪುನಸ್ಕಾರ ಮಾಡೋದು. ಎಲ್ಲರಿಗೂ ಆ ಭಾಗ್ಯ ಸಿಗುತ್ತೆ ಇಲ್ಲೋ ಗೊತ್ತಿಲ್ಲ, ಆದರೆ ನಮಗೆ ಸಿಕ್ಕಿದೆ.
ಯಾಕೆ ಇದೇ ದೇವಸ್ಥಾನ? ಕಾಶಿಯಲ್ಲಿ ನೂರಾರು ದೇವಸ್ಥಾನ ಇದೆ, ಇದೇ ದೇವಸ್ಥಾನ ಯಾಕೆ?
ನಮಗೆ ಗೊತ್ತಿಲ್ಲ. ಫಸ್ಟ್ ನಾವು ಬಂದಾಗ ನಾವು ಬಂದು ಬೇರೆ ಕಾಶಿಯಲ್ಲಿ ಬೇರೆ ಜಾಗ ಗೊತ್ತಿರಲಿಲ್ಲ ನಮಗೆ. ಸೊ ಫಸ್ಟ್ ನಮಗೆ ಬಂದು ಮೈಂಡಿಗೆ ತೋಚಿ ಬಂದಿರೋ ಜಾಗ ಅಂದರೆ ಮಣಿಕರ್ಣಿಕಾ ಘಾಟು. ಸೊ ಅಲ್ಲಿಂದ ಇಲ್ಲಿ ಬಂದಮೇಲೆ ಇಲ್ಲಿ ನಾವು ಯಾವ ದೇವಸ್ಥಾನಕ್ಕೆ ಹೋಗೋಣ, ಏನಕ್ಕಾದ್ರೆ ಇಲ್ಲಿ ತುಂಬ ದೇವಸ್ಥಾನಗಳವೆ. ಸೊ ಆ ದೇವಸ್ಥಾನಗಳಿಗೆಲ್ಲ ಹೋಗಿ ಎಲ್ಲ ದರ್ಶನ ಮಾಡಿಕೊಂಡು ಬರೋ ಟೈಮಲ್ಲಿ ನಾವು ಇಲ್ಲಿಗೂ ಬಂದ್ವಿ. ಆದರೆ ಇಲ್ಲಿ ಬಂದು ಆ ಟೈಮಲ್ಲಿ ಮುಚ್ಚೋಗಿತ್ತು. ಸೊ ಆ ಟೈಮಲ್ಲಿ ಬಂದು ಇಲ್ಲೇ ಕೂತ್ಕೊಂಡು ಈ ಜಾಗದ ಬಗ್ಗೆ ಒಂದು ಸ್ವಲ್ಪ ವಿಚಾರಣೆ ಮಾಡಿದ್ವಿ. ಆ ಟೈಮಲ್ಲಿ ಗೊತ್ತಾಯಿತು ಹೀಗೀಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ದಾಸಿಯವ್ರು ಬಂದು ಕಟ್ಟಿದ್ರು, ಅವರ ಮಗ ಕಟ್ಟಿದ್ರು ಅಂತಂದು ಒಂದು ಹೇಳಿಕೆ. ಅವರು ಪುತ್ರ ಪ್ರಾಪ್ತಿ ಆಗಿರಲಿಲ್ಲ, ಅದರಿಂದ ವಿಶ್ವನಾಥ್ ಸ್ವಾಮಿ ದೇವಸ್ಥಾನದಲ್ಲಿ ಹೋಗಿ ಬೇಡ್ಕೊಂಡ್ರಂತ, ಈ ಥರ ನನಗೆ ಮಗ ಆದರೆ ಇಲ್ಲ ಪುತ್ರ ಸಂತಾನ ಪ್ರಾಪ್ತಿ ಆದರೆ ನಾನಿಲ್ಲಿ ಬಂದು ದೇವಸ್ಥಾನ ಕಟ್ಟಿದ್ದೀನಿ ಅಂತ ಕೇಳ್ಕೊಂಡ್ರು. ಅವ್ರಿಗೆ ಮಗ ಆಯಿತು. ಆಮೇಲೆ ಅವ್ರ ಮಗ ಬಂದು ದೊಡ್ಡವರಾದ್ಮೇಲೆ ಈ ದೇವಸ್ಥಾನನ ಕಟ್ಟಿದ್ರು. 45 ದಿನ 50 ದಿನದಲ್ಲಿ ಈ ದೇವಸ್ಥಾನ ಮುಳುಗೋಗ್ಬಿಡುತ್ತೆ ನೀರಲ್ಲಿ, ನೀರು ಜಾಸ್ತಿಯಾಗಿ.
ನೀರು ಜಾಸ್ತಿ ಆಯ್ತು.
ಅದರಿಂದ ಈ ದೇವಸ್ಥಾನನ ದ್ವಾರನ ಇಟ್ಟಿಗೆಯಿಂದ ಮುಚ್ಚಿ, ಏನಕ್ಕಾದ್ರೆ ಮಣ್ಣೆಲ್ಲ ಒಳಗೆ ಬರುತ್ತೆ ಅಂತಂದು ಮುಚ್ಚಿ ಆಮೇಲೆ ಹೋಗ್ತಾರೆ. ಸೊ ಯಾವತ್ತು ಇದು ಬಂದು ಮುಚ್ಚೋಗುತ್ತೋ ಅವತ್ತು ನಾವು ಬಂದು ಬೆಂಗಳೂರಿಗೆ ವಾಪಸ್ಸು ಹೋಗುವಂಥ ಇದರಲ್ಲಿದ್ದೀವಿ.
ನಿಮ್ಮ ಹೆಸರು ಪಾವಲ್ ಅಂದ್ರಿ, you Born Christian.
ಹೌದು, ಹೌದ್ರಿ.
ಯಾಕೆ ಹಿಂದೂ ದೇವಸ್ಥಾನ ಇಲ್ಲಿ ಬಂದು ಸೇವೆ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ನೋಡಿ, ನಾನೊಬ್ಬ ಆ್ಯಂಗ್ಲೋ ಇಂಡಿಯನ್ ಆಗಿರ್ಬೋದು, ಆದರೆ ನಾನು ಹೌದ್ರಿ.
ಆಂಗ್ಲೋ ಇಂಡಿಯನ್ನ ನೀವು? ಹೇಗೆ?
ನಾವು ನಮ್ಮ ತಂದೆ ಆ್ಯಂಗ್ಲೋ ಇಂಡಿಯನು, ನಮ್ಮ ತಂದೆಯವರ ತಂದೆ ಬಂದು ಐರಿಷು, ನಮ್ಮ ತಂದೆಯವರ ತಾಯಿ ಬ್ರಿಟಿಷು, ನಮ್ಮ ತಾಯಿ ಬಂದು ಗೌಡ್ರು.
ಓಕೆ
ಸೊ ಅವರು ಮಂಡ್ಯ ಮತ್ತು ಮೈಸೂರಲ್ಲಿ, ನಾನು ಮೈಸೂರಲ್ಲೂ ಓದಿದ್ದೆ 4 ವರ್ಷ. ಸೊ ಏನಂತಂದರೆ ಅಲ್ಲಿ ನಮ್ಮ ತಾಯಿಯವರು ಬಂದು ಗೌಡ್ರಾಗಿರೋದ್ರಿಂದ ನಮ್ಮ ಮನೆ ದೇವರು ಮಂಜುನಾಥ ಸ್ವಾಮಿ ದೇವರು.
ಓಕೆ.
ಸೊ ಹಾಗಾಗಿ ನಮಗೆ ಬಂದು ಅವ್ರ ಮೇಲೆ ಒಂದು ಸ್ವಲ್ಪ ಏನಂತಾರೆ ಮರ್ಯಾದೆ, ಒಂದು ಸ್ವಲ್ಪ ಏನಂತಾರೆ ಭಕ್ತಿ ಜಾಸ್ತಿ. ಚಿಕ್ಕ ವಯಸ್ಸಿಂದನೇ ಭಕ್ತಿ. ಶಿವ ಅಂತಂದರೆ ಯಾರಿಗೆ ತಾನೇ ಭಕ್ತಿ ಇರಲ್ಲ ಹೇಳಿ. ಸೊ ಅದಕ್ಕೆ ಅವ್ರಿಗೆ ಬಂದು ದೇವಕ್ಕ ದೇವ ಮಹಾದೇವ ಅಂತಾರಲ್ಲ, ಅದರಿಂದ ಒಂದು ನಮಗೆ ಅವ್ರ ಮೇಲೆ ತುಂಬ ಭಕ್ತಿ.
ಈ ದೇವಸ್ಥಾನದ ವಿಶೇಷತೆ ಏನು?
ಈ ದೇವಸ್ಥಾನದ ವಿಶೇಷತೆ ಏನಂತ ಅಂತಂದರೆ, ಇಲ್ಲಿ ಬಂದು ಯಾರ್ಯಾರಿಗೆ ಸಂತಾನ ಪ್ರಾಪ್ತಿ ಆಗಲ್ಲೋ ಅವ್ರು ಬಂದು ಇಲ್ಲಿ ರುದ್ರಾಭಿಷೇಕ ಮಾಡಿಸಿದ್ರೆ, ಆಮೇಲೆ ಇಲ್ಲಿ ಬಂದು ಅರ್ಚನೆಗಳು ಮಾಡಿಸ್ಕೊಂಡ್ರೆ ಅವ್ರಿಗೆ ಬಂದು ಏನಂತಂದರೆ, ಜಾಸ್ತಿ ಅರ್ಚನೆಗಳು ಮಾಡಿಸ್ಕೊಳ್ಳೋದು ಒಳ್ಳೇದು, ಆದರೆ ರುದ್ರಾಭಿಷೇಕ ಮಾಡಿಸಿದ್ರೆ ಅವ್ರಿಗೆ ಬಂದು ಸಂತಾನ ಪ್ರಾಪ್ತಿ ಆಗುತ್ತೆ. ಇಲ್ಲಿ ಬಂದು ಮನೇಲಿ ಸುಖ ಶಾಂತಿ ಇಲ್ವೋ ಅವ್ರಿಗೆ ಬಂದು ಇಲ್ಲಿ ಬಂದಮೇಲೆ ಸುಖ ಶಾಂತಿ ಸಿಗುತ್ತೆ.
Thank you so much Paul, Suvarna News ಜೊತೆ ಮಾತಾಡಿದ. ಪಾಲ್ ಅಂತ ಕರಿಬೇಕಾ, ರುದ್ರ ಅಂತ ಕರಿಬೇಕಾ?
ರುದ್ರ ಅಂತಲೇ ಕರೀರಿ, ಏನು ಪ್ರಾಬ್ಲಮ್ ಇಲ್ಲ.
Thank you Suvarna ನ್ಯೂಸ್ನ ಜೊತೆ ಮಾತನಾಡಿದ್ದಕ್ಕೆ ರುದ್ರ. ಕ್ಯಾಮ್ರಾ ಪರ್ಸನ್ ಸಂತೋಷ್ ಕುಮಾರ್ ಜೊತೆ ಶಶಿಶೇಖರ್, varanasiಯಿಂದ Suvarna Newsಗಾಗಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.